ಯಾವುದೇ ರೀತಿಯ ವ್ಯಾಯಾಮ ಮಾಡದೆ, ದೇಹ ದಂಡನೆ ಮಾಡದೆ ಕೇವಲ ಒಂದು ತಿಂಗಳಲ್ಲಿ ಎರಡರಿಂದ ಮೂರು ಕೆ ಜಿವರೆಗೆ ನಿಮ್ಮ ದೇಹ ತೂಕವನ್ನು ಕಮ್ಮಿ ಮಾಡಬೇಕಾ, ಅದೇ ರೀತಿಯಲ್ಲಿ ನಿಮ್ಮ ಬೊಜ್ಜನ್ನು ಕರಗಿಸ್ಬೇಕಾ? ಹಾಗಾದರೆ ನಾನು ಹಾಕಿರುವಂಥ ಈ ವಿಡಿಯೋನ ನೋಡಿ, ಅದೇ ರೀತಿಯಲ್ಲಿ ಈ ಒಂದು ನಾನು ಹೇಳಿರುವಂಥ ಟಿಪ್ಸನ್ನು ಫಾಲೋ ಮಾಡಿ, ಖಂಡಿತವಾಗಿ ನಿಮಗೆ ರಿಸಲ್ಟ್ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಈ ಬೊಜ್ಜು, ಅದರಲ್ಲೂ ಮುಖ್ಯವಾಗಿ ಹೊಟ್ಟೆಯ ಬೊಜ್ಜು, ಬೆಲ್ಲಿ ಫ್ಯಾಟ್ ಅಂತೇಳಿ ಹೇಳ್ತಾರೆ. ಏನಾಗುತ್ತೆ, ತುಂಬ ಅಸಹ್ಯ ಅನಿಸ್ತಾ ಇರ್ತದೆ. ಅದನ್ನು ನಾವು ಕಮ್ಮಿ ಮಾಡಲಿಕ್ಕೆ ಏನೇನೋ ಒದ್ದಾಡ್ತೇವೆ, ಆದರೆ ಆಗಲ್ಲ. ಕೆಲವರಿಗೆ ಎಕ್ಸಸೈಸ್ ಮಾಡಲಿಕ್ಕೆ ಒಂದು ರೀತಿಯ ಉದಾಸೀನ ಇರ್ತದೆ. ಅದರ ಬದಲಿಗೆ ಈ ಎಕ್ಸಸೈಸ್ ಮಾಡದೆ ಹಾಗೆ ನಾವು ನೀವೇನಾದರೂ ನಿಮ್ಮ ಹೊಟ್ಟೆ ಬೊಜ್ಜನ್ನು ಕಮ್ಮಿ ಮಾಡ್ಕೋಬೇಕು ಅಂದರೆ, ಬೆಲ್ಲಿ ಫ್ಯಾಟ್ನ ಕಮ್ಮಿ ಮಾಡ್ಕೋಬೇಕು ಅಂದರೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ಕೆಲವರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದಿದ್ದವ್ರಿಗೆ ನಾನು ಹೇಳ್ತಾ ಇರೋದು. ಇದಕ್ಕೆ ಬೇಕಾಗಿರುವಂತಹ ಒಂದು ಮುಖ್ಯ ಇಂಗ್ರೀಡಿಯೆಂಟ್ ಲಿಂಬೆಹಣ್ಣು. ಬನ್ನಿ ಮಾಡೋದು ಹೇಗೆ ಅಂದರೆ ತೋರಿಸ್ತೇನೆ. ನಂತರ ಒಂದು ಗ್ಲಾಸಷ್ಟು ಬಿಸಿ ನೀರನ್ನು ತಗೊಳ್ಳಿ. ಅಂದರೆ ಕುಡಿಯೋ ನೀರು ಜಾಸ್ತಿ ಬಿಸಿ ಇರಬಾರ್ದು, ಜಸ್ಟ್ ಬೆಚ್ಚಗಿರಬೇಕು, ಅಂದರೆ ಲೂಕ್ ವಾರ್ಮ್ ವಾಟರ್ ಆಗಿರಬೇಕು. ಈಗ ಇದಕ್ಕೆ ಅರ್ಧ ಲಿಂಬೆ ಹಣ್ಣಿನ ರಸನ ಹಾಕ್ಕೊಂಡ್ಬಿಡಿ. ಲಿಂಬೆ ರಸ ಇದೆಯಲ್ಲ, ಇದು ನಿಮ್ಮ ಬಾಡಿಯಲ್ಲಿ ಮೆಟಬಾಲಿಸಮ್ನ ಜಾಸ್ತಿ ಮಾಡ್ತದೆ. ಹಾಗಾಗಿ ಈ ಅನಾವಶ್ಯಕವಾದ ಕೊಬ್ಬು ಶೇಖರಣೆ ಆಗದ ರೀತಿಯಲ್ಲಿ ನೋಡ್ಕೊಳ್ತದೆ. ಹಾಗೆ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಹನಿ ಅಥವಾ ಜೇನುತುಪ್ಪ. ಒಂದು ಚಮಚದಷ್ಟು ಜೇನುತುಪ್ಪವನ್ನು ಹಾಕ್ಕೋಬೇಕು ಇದಕ್ಕೆ. ಜೇನುತುಪ್ಪ ಕೂಡ ಅಷ್ಟೇ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು, ಫ್ಯಾಟನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ಅದೇ ರೀತಿಯಲ್ಲಿ ಬೇಡದಿರುವಂಥ ಕೊಲೆಸ್ಟ್ರಾಲನ್ನು ಕೂಡ ಈ ಜೇನುತುಪ್ಪ ಕರ ಕರಗಿಸ್ತದೆ. ನೋಡಿ, ಇದು ಎರಡೇ ಇಂಗ್ರೀಡಿಯೆಂಟ್ ಬೇಕಿರುವಂಥದ್ದು. ಇದನ್ನು ನಾವು ನೀರಿಗೆ ಹಾಕ್ಕೊಂಡು ಚೆಂದ ಮಾಡಿ ನಾವು ಮಿಕ್ಸ್ ಮಾಡ್ಕೋಬೇಕು. ನಂತರ ನೀವು ಏನು ಮಾಡಬೇಕಂದ್ರೆ, ಈ ರೀತಿ ಮಾಡಿಕೊಂಡು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಮಾಡ್ಕೊಂಡು ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ನಿಮ್ಮ ಮೆಟಬಾಲಿಸಮ್ ತುಂಬ ಆ್ಯಕ್ಟಿವ್ ಆಗ್ತದೆ. ಅದ್ರ ಜೊತೆಯಲ್ಲಿ ನಿಮ್ಮ ದೇಹದಲ್ಲಿರುವಂಥ ಬೇಡದಿರುವಂಥ ಕೊಲೆಸ್ಟ್ರಾಲ್ ಕರಗ್ತದೆ. ಹಾಗಾಗಿ ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ಬೊಜ್ಜು ಕೂಡ ಆಟೋಮೆಟಿಕ್ಕಾಗಿ ಕರಗಲಿಕ್ಕೆ ಶುರುವಾಗ್ತದೆ. ನೋಡಿ, ಬೇಕಾದ್ರೆ ಇದನ್ನು ಪ್ರತಿದಿನ ಟ್ರೈ ಮಾಡಿ ನೋಡಿ. ಕೇವಲ ಒಂದು ತಿಂಗಳಲ್ಲಿ ನೀವು ಅಟ್ಲೀಸ್ಟ್ ಎರಡರಿಂದ ಮೂರು ಕೆ ಜಿವರೆಗೆ ನಿಮ್ಮ ದೇಹದಲ್ಲಿರುವಂತಹ ತೂಕವನ್ನು ಕಮ್ಮಿ ಮಾಡ್ಕೊತೀರಾ. ಅಂದರೆ ನಿಮ್ಮ ದೇಹದಲ್ಲಿರುವಂತಹ ಬೇಡದಿರುವಂಥ ಕೊಲೆಸ್ಟ್ರಾಲ್ ಇರ್ಬೋದು ಅಥವಾ ಫ್ಯಾಟ್ ಅಂಶ ಇರ್ಬೋದು, ಇದು ಕರಗಿ ಹೋಗ್ತದೆ. ಇದು ಬಹಳಷ್ಟು ಜನರಿಗೆ ಗೊತ್ತಿರ್ಬೋದು, ಇದು ಗೊತ್ತಿಲ್ಲದೆ ಇರುವವರಿಗೆ ನಾನು ಮಾಡಿರುವಂತಹ ವಿಡಿಯೋ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡೋದ್ರ ಮುಖಾಂತರ ನಾನು ಸಪೋರ್ಟ್ ಮಾಡಿ. Thank you.